ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ವ್ಲಾಗಲ್ಲಿ ಪಾಪುಗೆ ವ್ಯಾಕ್ಸಿನೇಷನ್ ಹಾಕ್ಸೋ ವ್ಲಾಗು ಆಲ್ರೆಡಿ ನಿಮಗೆ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ. ಸೊ ಅದಕ್ಕೆ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಲ್ಲಿಗೆ ಹೋಗೋಕ್ಕೆ ರೆಡಿ ಆಗ್ತಾಯಿದ್ದೆ. ಇವಳಿಗೆ ಇವಾಗ ಗೌರ್ಮೆಂಟ್ ವ್ಯಾಕ್ಸಿನೇಷನ್ ಇರೋದು. ಇಲ್ಲೇ ಮನೆ ಹತ್ರನೇ, ಅಂಗನವಾಡಿ ಹತ್ರನೇ ಇದ್ದಿದ್ದು. ನಾನು ಇಲ್ಲಿ ಕುರ್ತಿ ಹಾಕ್ಕೊಳ್ಳೋಣ ಅಂತ ನೋಡಿದೆ, ತುಂಬಾ ಸುಕ್ಕಾಗಿತ್ತು. ಅಷ್ಟೊಂದು ಸುಕ್ಕಿದ್ರೆ ನಾನು ಹಾಕ್ಕೊಳ್ಳೋಲ್ಲ ಯೂಶ್ವಲಿ. ಸ್ವಲ್ಪ ಆದರೂ ಐರನ್ ಮಾಡ್ಕೊತೀನಿ, ತುಂಬ ಕ್ಲೀನಾಗಲ್ಲ, ಸ್ವಲ್ಪ ಹಾಗೆ <laughs> ಮಾಡ್ಕೊಂಡಿದ್ದೀನೋ ಇಲ್ಲೋ ಅನ್ನೋ ಥರ ಐರನ್ ಮಾಡ್ಕೋತೀನಿ. ಫುಲ್ ತುಂಬ ಹಂಗೆ ಸುಕ್ಕಿದ್ರೆ ನನಗೆ ಹಾಕ್ಕೊಂಡು ಹೋಗೋಕೆ ಇಷ್ಟ ಆಗಲ್ಲ. ಎಲ್ಲೇ ಹೋಗಲಿ ಇಲ್ಲಿಂದ ಸುಮ್ಮನೆ ಒಂದು ಹಾಲು ತರಕ್ಕೆ ಹೋದ್ರೂ ಅಷ್ಟೇ ನನಗೆ ಹಾಗೆ ಹೋಗೋಕ್ಕಾಗಲ್ಲ ಬಟ್ಟೆ ವಿಚಾರದಲ್ಲಿ. ನೋಡಿ, ಪಾಪುದು ಚೇರ್ ಇಟ್ಕೊಂಡು ಕೂತ್ಕೊಂಡು ನಾನು ಐರನ್ ಮಾಡ್ತಿದ್ದೆ ಅಂತ ತೋರಿಸ್ತಾ ಇದ್ದೀನಿ. ನನಗೆ ಇವಾಗ ಹೇರ್ಸು ಇಷ್ಟು ಲಾಂಗ್ ಹೇರ್ಸ್ ನಿಜವಾಗ್ಲೂ ಮೇಂಟೈನ್ ಮಾಡೋಕೆ ಒಂಥರ ಕಷ್ಟ ಆಗ್ತಾಯಿದೆ. ಉದ್ದಾಗ್ಬಿಟ್ಟಿದೆ ನೋಡಿ ಇವಾಗ. ಈ ಥರ ಕ್ಲಿಪ್ ಹಾಕ್ಕೊಂಡ್ರೆ ನಾನು ಏನಾಗುತ್ತೆ ಅಂದರೆ ಪಾಪುಗೆ ಎತ್ಕೊಳ್ಳೋಕ್ಕಾಗಲ್ಲ, ಇಲ್ಲ ಏನಾದ್ರು ಬಗ್ಗಿ ಏನಾದರೂ ಕೆಲಸ ಮಾಡೋಕ್ಕಾಗಲ್ಲ. ಎಲ್ಲಾದರೂ ಆಚೆ ಹೋದಾಗೂ ಅಷ್ಟೇ ಹಂಗೆ ಆಗುತ್ತೆ. ಕೈ ಕಾಲಿಗೆಲ್ಲ ಸಿಗಾಕೊಳ್ಳೋದು, ಈ ಥರ ಬಟ್ಟೆಗೆ ಸಿಗಾಕೊಳ್ಳೋದು, ಈ ಥರ ಆಗುತ್ತೆ. ಉದ್ದ ಇದ್ದರೆ ಇದೊಂದು ಪ್ರಾಬ್ಲಮ್ಮು. ಸಣ್ಣ ಇದು ಕಟ್ ಮಾಡಿಸೋಣ ಅಂತ ಅನ್ಕೊತಾ ಇದ್ದೀನಿ ನಾನು. ಯೂಶ್ವಲಿ ನನ್ನ ಬರ್ತಡೇಗೆ ಪ್ರತಿ ವರ್ಷ ಮಾಡಿಸ್ತಾ ಇದ್ದಿದ್ದು. ಇನ್ನೊಂದು ನೆಕ್ಸ್ಟ್ ಮಂತ್ ನನ್ನ ಬರ್ಡೇ ಇದೆ, ಅವಾಗ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಡಿಸಿದ್ರು ನಾನು ಯಾವತ್ತೂ ಶಾರ್ಟ್ ಮಾಡಿಸಲ್ಲ. ಏನಂತಾರಂದರೆ ದೀಪು ಶಾರ್ಟ್ ಮಾಡಿಸ್ಕೊಂಬಿಟ್ರೆ ಮತ್ತೆ ನೀನು ಲಾಂಗ್ ಆಗಿಲ್ಲ ಅಂದರೆ ಏನು ಮಾಡ್ತೀಯಾ ಅಂತ <laughs> ಎದುರಿಸ್ತಾರೆ. ನಾನು ಆವಾಗ ಅಲ್ಲಿ ಶಾರ್ಟ್ ಮಾಡಿಸ್ಬೇಕು ಅಂದ್ಕೊಂಡವಳು ಸ್ವಲ್ಪ ಕಟ್ ಮಾಡಿಸ್ಕೊಂಡು ಬರ್ತೀನಿ ಈ ಥರ ನಾನು. ಸೊ ಇವಾಗ ಸ್ವಲ್ಪ ಲಿಪ್ಸ್ಟಿಕ್ ಹಚ್ಚಿದ್ದೀನಿ ಅಷ್ಟೇ ಲೈಟಾಗೆ. ಆಮೇಲೆ ಒಂದು ಬಿಂದಿ ಇಟ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನು ಕ್ರೀಮೆಲ್ಲ ಏನೂ ಹಚ್ಚಿಲ್ಲ ನಾನು. ಕುಡಿ ನೀರು, ಕುಡಿ ನೀರು, ಕುಡಿ ಕುಡಿ ನೀರು ಕುಡಿ. ದೀತು ಹಾಯ್ ಮಾಡು, ಹಾಯ್. ಈಗ ಇಲ್ಲಿ ಬೈಕಲ್ಲೇ ಹೋಗ್ತಾ ಇದ್ದೀವಿ, ಇಲ್ಲೇ ನಿಯರ್ ಅಲ್ವಾ, ಸೊ ಆಟೋಗೆ ಹೋಗೋಣ ಅಂದ್ಕೊಂಡೆ ನಾನು. ಬೇಡ, ಆರಾಮಾಗೆ ಬೈಕಲ್ಲೇ ಹೋಗೋಣ, ಬೇಕಾದ್ರೆ ಬರ್ತಾ ಅವಳಿಗೆ ನೋವು ಜಾಸ್ತಿ ಇದ್ದರೆ ಬೇಕಾದ್ರೆ ಆಟೋದಲ್ಲಿ ಬರೋಣ ಅಂತ ಅಂದ್ಕೊಂಡ್ವಿ. ಯೂಶ್ವಲಿ ದೀಪು ಇರ್ತಿದ್ರು ಯಾವಾಗಲೂ.
ವ್ಯಾಕ್ಸಿನೇಷನ್ ಹಾಕ್ಸ್ಬೇಕಾದ್ರೆ ಇವಾಗ ನಾನೇ ಕರ್ಕೊಂಡು ಹೋಗಿ ಹಾಕಿಸ್ಬೇಕು, ಆ ಥರ ಆಗಿದೆ. ಅವಳಿಗೆ ಹೇಳ್ತಾ ಇದ್ದೆ ಇಂಜೆಕ್ಷನ್ ಹಾಕ್ಸೋಕೆ ಕರ್ಕೊಂಡು ಹೋಗ್ತಾಯಿದ್ದೀವಿ ನಿನಗೆ ಅಂತ. ಅವಳಿಗೆ ಇನ್ನೂ ಇಂಜೆಕ್ಷನ್ ಅಂದರೆ ಸುಮ್ಮನೆ ಹಿಂಗೆ ನಾವು ಹೇಳ್ಕೊಟ್ಟಿದ್ವಿ ಹಿಂಗೆ ಹಾಕೋದು ಅಂತ, ಬಟ್ ಇವತ್ತೇ ಎಕ್ಸ್ಪೀರಿಯೆನ್ಸ್ ಆಗ್ತಾಯಿದೆ. ಮತ್ತು 1.5 ವರ್ಷದ್ದು ವ್ಯಾಕ್ಸಿನೇಷನ್ ಇದೆಲ್ಲ ತುಂಬಾ ನೋವಾಗುತ್ತೆ. ನನ್ನ ಫ್ರೆಂಡ್ಸ್ ಕೂಡ ಹೇಳಿದರು ಇಬ್ಬರೂ, ಇಲ್ಲ ನನ್ನ ಪಾಪುಗೆ ಹಾಕಿಸ್ದಾಗ ತುಂಬಾ ಅವಳು 2 ಡೇಸ್ ಜ್ವರ ಇತ್ತು, 2 ಡೇಸ್ ಅವಳು ಎದ್ದು ಓಡಾಡ್ತಾನೆ ಇರಲಿಲ್ಲ ಅಂತೆಲ್ಲ ಹೇಳ್ತಾಯಿದ್ರು. ನನಗೂ ನರ್ಸ್ ಹೇಳಿದರು 1.5 ವರ್ಷ ಸ್ವಲ್ಪ ಜಾಸ್ತಿನೇ ನೋವು ಇರುತ್ತೆ, ಜ್ವರ ಬಂದೇ ಬರುತ್ತೆ, ಕಾಲು ನೋವು ತುಂಬ ಇರುತ್ತೆ, ಹುಷಾರಾಗಿ ನೋಡ್ಕೊಳ್ಳಿ ಅಂತ. ಯಪ್ಪ ಇದೆಲ್ಲ ನನಗೆ ಹೆಂಗಪ್ಪ ಅವಳಿಗೆ ಹಾಕ್ಸೋದು ಅಂತ ಆಲ್ಮೋಸ್ಟ್ ಅವಳಿಗೆ ಡಿಲೇ ಆಗಿಬಿಟ್ಟಿತ್ತು, 1 ಮಂತ್ ಡಿಲೇ ಆಗಿತ್ತು. 1 ವರ್ಷ 5 ತಿಂಗಳು ತುಂಬಿದ ತಕ್ಷಣ ಇಲ್ಲ 4 ತಿಂಗಳು ತುಂಬಿದ ತಕ್ಷಣ ಹಾಕಿಸ್ಬೋದು ಅಂತ ಹೇಳ್ತಾರೆ. ಬಟ್ ಅವಳಿಗೆ ಇವಾಗ ಕರೆಕ್ಟು 1 ವರ್ಷ 6 ತಿಂಗಳು ಆಗಿದೆ, ಆವಾಗ ಹಾಕಿಸ್ತಾ ಇದ್ದೀನಿ. ಯಾಕೆ ಅಂದರೆ ಅವಳಿಗೆ ಲಾಸ್ಟ್ ಮಂತ್ ಸ್ವಲ್ಪ ಜ್ವರ ಇತ್ತು, ಹುಷಾರಿರಲಿಲ್ಲ. ಹುಷಾರಿಲ್ದಿದ್ದ ಟೈಮಲ್ಲಿ ಹಾಕ್ಸೋದು ಬೇಡ, ಹಾಕೋದು ಇಲ್ಲ, ಅದಕ್ಕೋಸ್ಕರ ನಾನು ಹಾಕ್ಸೇ ಇರಲಿಲ್ಲ. ಅಂಗನವಾಡಿಗೆ ಬಂದಮೇಲೆ ಅಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡೋಲ್ಲ. ಬೇರೆಯವರೆಲ್ಲ ಎಷ್ಟು ಚೆನ್ನಾಗಿ ವೀಡಿಯೋ ಮಾಡ್ಕೊತಾರೆ ವ್ಯಾಕ್ಸಿನೇಷನ್ದು, ನನಗೆ ಮಾತ್ರ ಇಲ್ಲಿ ವೀಡಿಯೋ ಮಾಡ್ಕೊಳಕ್ಕೆ ಬಿಡಲ್ಲ ಅವರು. ಅದಕ್ಕೆ ಬೇಜಾರು ನನಗೆ. ಅದೇ ಹೇಳ್ತಾಯಿದ್ದೆ, ಎಲ್ಲರೂ ಮಾಡ್ತಾರೆ ನಿಮ್ಮದೇನು ಸ್ಪೆಷಲ್ಲಾ ಅಂತ ನಾನು ಒಂದೊಂದು ದಿವಸ ಜಗಳ ಮಾಡಿಬಿಟ್ಟಿದ್ದೆ. ಹೋಗಲಿ ಬಿಡು ಅಂತ ವ್ಯಾಕ್ಸಿನೇಷನ್ ಹಾಕ್ಸಿದ್ದೆಲ್ಲ ವೀಡಿಯೋ ಆಗಲಿಲ್ಲ ಇಲ್ಲಿ. ಹಾಕ್ಸಿದ ತಕ್ಷಣ ನಮ್ಮಪ್ಪ ಇಲ್ಲಿ ಹೊರಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಬೈತಾ ಇದ್ದಾರೆ ನಮ್ಮಪ್ಪ ಇಲ್ಲಿ, ಏನಕ್ಕೆ ವೀಡಿಯೋ ಮಾಡ್ತಿದ್ಯಾ ಬಿಡಮ್ಮ, ಅಳ್ತಿದ್ದಾಳೆ ಅವಳು ಅಂತ. ನಮ್ಮಪ್ಪಂಗೆ ನೋಡೋಕ್ಕಾಗಲ್ಲ ಅವಳನ್ನು ಅಳೋದು, ಅದಕ್ಕೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮನೆಗೆ ಬಂದಿದ ತಕ್ಷಣ ಸ್ವಲ್ಪ ಪ್ಯಾರಾಸಿಟಮಲ್ ಹಾಕ್ಬಿಟ್ಟು ಇದಾಕಿದ್ದೀನಿ, ತಣ್ಣೀರು ಬಟ್ಟೆ ಕಟ್ಟಿದ್ದೀನಿ ವ್ಯಾಕ್ಸಿನೇಷನ್ ಆಗಿದ್ದ ಜಾಗಕ್ಕೆ. ಅವಳಿಗೆ ತಣ್ಣೀರು ಬಟ್ಟೆ ಹಾಕಿರೋದಕ್ಕೆ ಸ್ವಲ್ಪ ಭಯ ಆಗಿಬಿಟ್ಟಿದೆ. ಇವಾಗ ಅದಕ್ಕೆ ಸುಮ್ಮನೆ ಒಂದು ವೀಡಿಯೋ ಹಾಕಿ PS5 ಕೊಟ್ಟು ಕೂರಿಸಿದ್ದೀನಿ, ಸ್ವಲ್ಪ ಅವಳು ಅದನ್ನು ಮರೀಲಿ ಅಂತ. ಅಳ್ತಾನೇ ಇಲ್ಲ ಯಾಕೋ ಕಂಟಿನ್ಯೂಸ್ ಆಗಿ, ಏನಂತ ಗೊತ್ತಿಲ್ಲ.
ಏನಾಗೈತೆ?
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡಿ, ತುಂಬ ಕಾಲು ನೋವಾಗಿತ್ತು ಪಾಪ, ಎದ್ದೇಳ್ತಾನೇ ಇಲ್ಲ ಅವಳು, ಲಿಟ್ರಲಿ ಎದ್ದೇಳ್ತಾ ಇಲ್ಲ, ಅಷ್ಟು ನೋವಾಗಿತ್ತು ಪಾಪ.
ಹಬ್ಬ ಹೋಗೈತಾ? ಎದಳು ಪಾಪ, ಏನಾಗಲ್ಲ, ಎದಳು ಎದಳು, ಏನಾಗಲ್ಲ. Get up, get up, stand up. ಎದಳು ಎದಳು ಮಗ, ಎದಳು. ಏನಾಗಲ್ಲ, ಎದಳು. Stand up, get up, get up, get up, get up, get up.
Get up. ಆಗತ್ತೆ, ಎದ್ದೇಳು, ಎದ್ದೇಳು. ಎದ್ದೇಳು.
Welcome back guys. ನೋಡಿದ್ರಲ್ಲ ನಮ್ಮ ಪಾಪದ 1.5 ವರ್ಷದ್ದು ವ್ಯಾಕ್ಸಿನೇಷನ್ ಕತೆ ಹೆಂಗಿತ್ತು ಅಂತ. ಪಾಪ ನೈಟೆಲ್ಲ ಮಲ್ಕೊಂಡಿದ್ದು, ನೈಟ್ ಒಂದು ಸ್ವಲ್ಪ ಜ್ವರ ಬಂದುಬಿಟ್ಟಿತ್ತು ಅವಳಿಗೆ. ಆಮೇಲೆ ಒಂದು 24 ಅವರ್ಸ್ ತುಂಬಾ ನೋವಿತ್ತು ಅವಳಿಗೆ. ಕಾಲು ಎತ್ತುತ್ತಾನೇ ಇರಲಿಲ್ಲ, ಅಥವಾ ನೋವು ಸ್ವಲ್ಪ ಇದ್ದು ಅವಳಿಗೆ ಕಾಲು ಎತ್ತಿದ್ರೆ ಏನಾದ್ರು ಆಗ್ಬಿಡುತ್ತೆ ಅಂತ ತುಂಬ ಹೆದರ್ಕೊಂಡಿದ್ಲು ಏನೋ, ನನಗೆ ಗೊತ್ತಿಲ್ಲ. ಬಟ್ ಎಲ್ಲ ಮಕ್ಕಳು ಹೀಗೆ ಮಾಡಿದ್ದಾರೆ ಆಲ್ಮೋಸ್ಟ್ ನಾನು ಕೇಳಿದ ಪ್ರಕಾರ. ನಿಮ್ಮ ಮಕ್ಕಳು 1.5 ವರ್ಷ ಟೈಮಲ್ಲಿ ಯಾವ ಥರ ಇದಾಗಿತ್ತು ಅವಳು? ಯಾಕೆಂದರೆ ಇಷ್ಟು ದಿನ ಹಾಕ್ಸಿದ ವ್ಯಾಕ್ಸಿನಲ್ಲಿ ಹೇಳ್ತಿದ್ರು ಕಾಲು ನೋವು ಬರುತ್ತೆ, ಜ್ವರ ಬರುತ್ತೆ ಅಂತ. ಯಾವತ್ತೂ ಹಿಂಗಾಗಿರಲಿಲ್ಲ. ಮೇ ಬಿ 2.5ನೋ 3.5 ತಿಂಗಳಲ್ಲಿ ಹಾಕ್ಸಿದ್ದು ವ್ಯಾಕ್ಸಿನ್ ಒಂದು ಬಿಟ್ಟರೆ ಮತ್ತೆ ಇದೇ ವ್ಯಾಕ್ಸಿನ್ ಅಷ್ಟು ಇದನ್ನು ನೋವಾಗಿರೋದು ಅಂತ ಅಂದರೆ ನೋವಾಗಿರೋದು, ಜ್ವರ ಬರೋದ್ರದ್ದು. ನಾನು ಅಂದ್ಕೊಂಡಿದ್ದೆ ಎಲ್ಲ ಹೇಳ್ತಾರೆ ಬರಲ್ಲ ಇವಳಿಗೇನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಈ ಸಲ ತುಂಬಾ ಬಂದಿತ್ತು. ಆಮೇಲೆ ಸರಿ ಆದ್ಲು, ಸ್ವಲ್ಪ ಆಚೆ ಕರ್ಕೊಂಡು ಹೋದ್ಮೇಲೆ ನಡ್ಸಿದ್ಮೇಲೆ ಅವಳಿಗೆ ಧೈರ್ಯ ಬಂತು. ಇವಾಗೆಲ್ಲ ಗೊತ್ತಾಗುತ್ತಲ್ಲ, ಹಬ್ಬು ಆಗಿದೆ ನನಗೆ, ಹಾಗಿದೆ ಅಂತ ಎಲ್ಲ ತೋರಿಸ್ತಾಳೆ. ಅದಕ್ಕೆ ಇನ್ನು ಬಿಟ್ಟರೆ ಇವಾಗ ನೆಕ್ಸ್ಟ್ ಇರೋದು 5 ವರ್ಷಕ್ಕೆ ಗೌರ್ಮೆಂಟು. ಈಗ ನೆಕ್ಸ್ಟ್ ಮಂತು ಅವಳಿಗೆ 16 ಮಂತ್ಸ್ಗೆ ಆ್ಯಕ್ಚುಲಿ ಇತ್ತು. ನಾನು ಹೇಳ್ದಂಗೆ ಡಿಲೇ ಆಯಿತು ಅವಳಿಗೆ. ಅವಳಿಗೆ ಇವಾಗ ಪ್ರೈವೇಟ್ vaccine ಇದೆ ಚಿಕನ್ ಪಾಕ್ಸ್ದು. ಅದನ್ನು ನಾನು ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಇನ್ನೊಂದು ಇದಾಗಿ 1 ಮಂತಿಗೆ ಹಾಕ್ಸೋಣ ಅಂದ್ಕೊಂಡಿದ್ದೀವಿ. ಡಾಕ್ಟರ್ ಅದೇ ಹೇಳಿರೋದು, ನೀವು ಯಾವುದೇ vaccine ಹಾಕ್ಸಿ ಅಟ್ಲೀಸ್ಟ್ 1 ಮಂತ್ ಗ್ಯಾಪ್ ತೊಗೊಳ್ಳಿ ಅಂತ. ಸೊ ನಮಗೂ ಸರಿಯಾಗತ್ತೆ ಅಂತ. ಪ್ರೈವೇಟ್ದೆಲ್ಲ ಏನೂ ಜ್ವರ ಬರೋದು ನೋವಾಗೋದು ಆಗಲ್ಲ. ಇದು ಅವಳಿಗೆ ಇವಾಗ ನೆಕ್ಸ್ಟ್ ಇದೆ. ಈಗ ನೆಕ್ಸ್ಟು ನಾನು ನಿಮಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಮೊನ್ನೆ ಸ್ವಲ್ಪ ನಾವು ಸಾಂಬಾರು ಪುಡಿ ಮಾಡ್ಕೊಂಡ್ವಿ. ದಿತ್ಯ ಬಾಯ್ಲಿ ಬಾಯ್ಲಿ. ಸಾಂಬಾರು ಪುಡಿ ಮಾಡ್ಕೊಂಡ್ವಿ, ಅದ್ರದ್ದು ನಾನು ನಿಮಗೆ ವಿಡಿಯೋ ಹಾಕ್ತೀನಿ. ಕ್ಲೀನಾಗೆ ನಾನು ಮೆಷರ್ಮೆಂಟ್ಸ್ನ ಲಾಸ್ಟಲ್ಲಿ ಕೊಟ್ಟಿರ್ತೀನಿ, ವಿಡಿಯೋ ಲಾಸ್ಟಲ್ಲಿ ನೋಡ್ಕೊಳ್ಳಿ. ನಾನು ಮಾಡಿಸ್ತಾ ಇರೋದು 2 kg ಧನಿಯಾಕ್ಕೆ ನಾನಿಲ್ಲಿ ಮೆಷರ್ಮೆಂಟ್ ನಿಮಗೆ ತೋರಿಸ್ತಾ ಇರೋದು. ಯಾಕೆಂದರೆ ಈ ಸತಿ ಜಾಸ್ತಿ ಮಾಡ್ಕೊತಿದ್ದೀವಿ, ಈ ಮನೆಗೂ ಬೇಕು, ಅಲ್ಲಿ ಅಮ್ಮನ ಮನೆಗೂ ಬೇಕು, ಅದಕ್ಕೋಸ್ಕರ ಜಾಸ್ತಿ ಮಾಡಿಟ್ಕೊಳ್ಳೋಣ ಅಂತ. ಆಮೇಲೆ ಇವಾಗ ಸ್ವಲ್ಪ ಪಲ್ಯ ಎಲ್ಲ ತಿನ್ನೋದು ಜಾಸ್ತಿ ಮಾಡಿದ್ದೀವಿ, ಅದಕ್ಕೆ ನಾವೆಲ್ಲ ಪಲ್ಯಕ್ಕೂ ಒಂದೊಂದು ಸ್ಪೂನ್ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಜಾಸ್ತಿ ಮಾಡಿಟ್ಕೊತಿದ್ವಿ. ತುಂಬ ಜನ ಕೇಳಿದರೆ ನಾನು ಖಾರದ ಪುಡಿ ಮಾಡಿಸ್ಕೊಂಡಾಗ ಸಾಂಬಾರು ಪುಡಿದು ನಿಮಗೆ ವೀಡಿಯೋ ಬೇಕು ಅಂದಾಗ ಹ್ಞೂ ಅಂತ ಹೇಳಿದ್ರಿ. ತುಂಬ ಜನ ಹೇಳಿದ್ರಿ ಮಾಡಿ, ಹೌದು ಮಾಡಿ ಅಂತ. ಸೊ ಅದಕ್ಕೋಸ್ಕರ ವೀಡಿಯೋ ಮಾಡಿಕೊಂಡು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಸೊ ಇಲ್ಲೇ ಇದ್ದಾಳೆ ದೀತ್ಯ, ಕೆಳಗೆ ಏನೋ ಆಟ ಆಡ್ತಾ ಇದ್ದಾಳೆ. ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಇನ್ನೊಂದು ಹೇಳ್ಬೇಕಿತ್ತು ನಾನು ನಿಮಗೆ. ನಾನು ಆಲ್ಮೋಸ್ಟ್ ವ್ಲಾಗ್ ಹಾಕ್ತೆ ಇವಾಗ 8 ಡೇಸ್ ಆಯಿತು. ನಾನೇನು ಅಂದ್ಕೊಂಡಿದ್ದೀನಿ, ವ್ಲಾಗ್ ಹಾಕ್ಬಿಟ್ಟಿದ್ದೀನಿ ವ್ಯಾಕ್ಸಿನೇಷನ್ದು ಎಲ್ಲ ಅಂತ, ವ್ಯಾಕ್ಸಿನೇಷನ್ ಮತ್ತು ಇದು ಸಾಂಬಾರು ಪುಡಿದು ಅಂತ. ಆಮೇಲೆ ನನಗೆ ಯಾರೋ ಒಂದಿಬ್ಬರು Instagram ಲ್ಲಿ ಮೆಸೇಜ್ ಮಾಡಿದರು, ಯಾಕಕ್ಕ ಮತ್ತೆ ವ್ಲಾಗೇ ಹಾಕ್ತಾಯಿಲ್ಲ ನೀವು ಅಂತ. ಅಯ್ಯೋ ಹಾಕಿದ್ನಲ್ಲ ನಾನು ಮೊನ್ನೆ, ನಾನು ಏನಾಯ್ತಪ್ಪ ಇದು ಅಂತ ನನಗೆ ಹಾಕ್ಬಿಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮನ ಮನೆಗೆ ಹೋಗಿದ್ದೆ ನಾನು ಒಂದು 2-3 ದಿವಸ, ತುಂಬ ದಿವಸ ಆಗಿತ್ತು ನಾನು ಅಮ್ಮನ ಮನೆಗೆ ಹೋಗಿ ಉಳ್ಕೊಂಡು ಎಲ್ಲ ಮಾಡಿ. ಆಮೇಲೆ ಅಲ್ಲಿ ಸ್ವಲ್ಪ ರಿಲೇಟಿವ್ಸು ಮತ್ತು ಎಲ್ಲ ಒಂದು 3-4 ದಿವಸದಿಂದ ಅವ್ರ ಮನೆ ಇವ್ರ ಮನೆ ಇವ್ರ ಮನೇಲಿ ಅಡುಗೆ ಮಾಡ್ಕೊಂಡು ತಿನ್ನೋದು, ಅವ್ರ ಮನೆ ಅಡುಗೆ ಮಾಡ್ಕೊಂಡು ತಿನ್ನೋದು ಅದೇ ಆಯಿತು. ಅದ್ರಲ್ಲಿ ಮರ್ತೇ ಬಿಟ್ಟಿದ್ದೀನಿ ನಾನು. ಅಲ್ಲಿ ವೈಫೈ ಬೇರೆ ಇರಲ್ಲ ಅಲ್ಲ, ನಾನು ಅಷ್ಟಾಗಿ ಫೋನ್ ತೆಗಿಯಲ್ಲ ಅಲ್ಲಿ ಹೋದರೆ. ಟಿವಿ ನೋಡೋದು ಇಲ್ಲ ಬೇರೆ ಗೇಮ್ಸ್ ಆಡೋದು ಆ ಥರ ಮಾಡ್ತೀನಿ. ಬಿಡು ಹಾಕಿದ್ದೀನಲ್ಲ ಅಂತ ನಾನು ಬಿಡು ಇನ್ನೊಂದು 3 ಡೇಸ್ ಬಿಟ್ಟು ಹಾಕಿದ್ರೆ ಆಯಿತು, ನಮ್ಮ ಮನೆಗೆ ಹೋದ್ಮೇಲೆ ವೈಫೈ ಎಲ್ಲ ಇರುತ್ತೆ, ಅಪ್ಲೋಡ್ ಮಾಡೋಕ್ಕೂ ಚೆನ್ನಾಗಿರುತ್ತೆ, ಎಡಿಟ್ ಮಾಡೋಕ್ಕೂ ಟೈಮ್ ಇರುತ್ತೆ ಅಂತ ಹಂಗೆ ಅಂದ್ಕೊಂಡಿದ್ದೀನಿ. ಆಮೇಲೆ ನಾನು ತೆಗ್ದು ನೋಡ್ತೀನಿ, ವೀಡಿಯೋಸೇ ಹಾಕಿಲ್ಲ ನಾನು, 8 ಡೇಸ್ ಆಗಿಬಿಟ್ಟಿದೆ. ಆಮೇಲೆ ನೋಡಿ ಅಯ್ಯೋ ಯಾವತ್ತೂ ಹಿಂಗಾಗಿರಲಿಲ್ಲ, ವೀಡಿಯೋ ಇದು ಹಾಕಿದ್ದೀನಿ ಅಂದ್ಕೊಂಡು ಸುಮ್ಮನೆ ಇದ್ದೆ. ವೀಡಿಯೋ ಇದ್ರೂ ನಾನು ವ್ಲಾಗೇ ಹಾಕಿಲ್ಲ, ಆ ಥರ ಆಗಿತ್ತು. It's okay, ಬನ್ನಿ ಒಂದೊಂದ್ಸಲ ಹಿಂಗಾಗುತ್ತೆ. ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಬನ್ನಿ ಇವಾಗ ನಾನು ಏನೆಲ್ಲ ಐಟಮ್ ಬೇಕಾಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅಮ್ಮಂಗೆ ಹೇಳಿದೆ ನಾನು ಸ್ವಲ್ಪ ವೀಡಿಯೋ ಮಾಡ್ಕೊತೀನಿ, ಕ್ಲೀನಾಗಿ ಜೋಡಿಸ್ಕೊ ಎಲ್ಲದನ್ನು ಅಂತ. ಅದಕ್ಕೆ ಇಲ್ಲೆಲ್ಲ ಹರಡ್ಕೊಂಡು ಕೂತಿದ್ದಾರೆ, ಎಲ್ಲ ಜೋಡಿಸ್ಕೊತೀನಿ ನಾನು. ಮಸಾಲೆ ಐಟಮ್ ಸ್ವಲ್ಪ ಮತ್ತು ಬೇರೆ ಎಲ್ಲ ಏನೇನು ಬೇಕು ಅಂತ ಇಟ್ಕೋತೀನಿ ಅಂತ. ಹಾಲಲ್ಲೇ ವೀಡಿಯೋ ಮಾಡೋಕ್ಕೆ ಚೆನ್ನಾಗಾಗುತ್ತೆ, ನಮ್ಮ ಅಡುಗೆ ಮನೆ ಸ್ವಲ್ಪ ಸಣ್ಣದಲ್ಲ, ಎಲ್ಲದನ್ನು ವೀಡಿಯೋ ಕ್ಲೀನಾಗಿ ಮಾಡೋಕ್ಕಾಗಲ್ಲ ಅಂತ ಹಾಲ್ಗೆ ತೊಗೊಂಬಂದು ಇಟ್ಕೊಂಡಿದ್ವಿ. ಈಗ ನಾನು ತೋರಿಸ್ತಾ ಇರೋದು ನಿಮಗೆ 2 kg ಧನ್ಯಕ್ಕೆ, 2 kg 2.5 kg ಆಗ್ಬೋದು ಇದಿಷ್ಟು ನೀವು ಇದನ್ನು ಪುಡಿ ಮಾಡಿಸ್ಕೊಳ್ಳೋದಾದರೆ. ನೀವು 1 kgದು ಮಾಡಿಸ್ಕೋತೀರಾ ಅಂತ ಅಂದರೆ ಇದರಲ್ಲಿ ಅರ್ಧ ಅರ್ಧ ಹಾಕ್ಕೊಳ್ಳಿ ಆಯಿತಾ. 2 kg ಧನ್ಯಕ್ಕೆ ನಾನಿಲ್ಲಿ ತೋರಿಸ್ತಾ ಇರೋದು, ಓಕೆನಾ. ನಾವು ಇದನ್ನು ಪಲ್ಯಕ್ಕೂ ಕೂಡ ಹಾಕ್ಕೋತೀವಿ ಪೌಡರು, ಅದಕ್ಕೋಸ್ಕರ ನಾವು ಜಾಸ್ತಿ ಮಾಡ್ಕೊಂಡು ಇಟ್ಕೊಳ್ಳೋದು. ಎಲ್ಲ ಪಲ್ಯಕ್ಕೂ ಒಂದು ಸ್ಪೂನ್ ಸ್ಪೂನ್ ಹಾಕ್ತೀವಿ. ಇಲ್ಲಿ ನೋಡಿ ಏನೇನು ಮಸಾಲೆ ಐಟಮ್ ಏನೇನು ತೊಗೊಂಡಿದ್ದೀವಿ ಅಂದರೆ, ಇದು ಮರಾಠಿ ಮೊಗ್ಗು ಅಂತಾರಲ್ಲ ಅದು 100 ಗ್ರಾಮು, ಹಾಗೆ ಚಕ್ಕೆ ಲವಂಗ 100 ಗ್ರಾಮ್ ತೊಗೊಂಡಿದ್ದೀವಿ. ಜಾಯಿಕಾಯಿ 1 kg ಆದರೆ 1 ತೊಗೊಳ್ಳಿ, 2 kg ಆದರೆ 2 ತೊಗೊಳ್ಳಿ. ಆಮೇಲೆ ಹಿಂಗು, ನಿಮಗೆ ಹಿಂಗು ಜಾಸ್ತಿ ತಿಂತೀರಾ ಅಂದರೆ ಹಿಂಗು ನೀವು ನೋಡಿ ಹಾಕ್ಕೊಳ್ಳಿ. ಮತ್ತು ಸ್ಟಾರ್ ಹೂವನೂ ಅಷ್ಟೇ 100 ಗ್ರಾಮ್ ತೊಗೊಂಡಿದ್ದೀವಿ, ಏಲಕ್ಕಿ 100 ಗ್ರಾಮ್ ತೊಗೊಂಡಿದ್ದೀವಿ. ಇನ್ನೊಂದಿದು ಜಾಯಪತ್ರೆ ಅಂತ ಹೇಳ್ತಾರೆ, ಅದನ್ನು ಬೇಕಂದರೆ ಹಾಕ್ಕೊಳ್ಳಿ, ಆಪ್ಷನಲ್, ಅದು ಘಮ ಚೆನ್ನಾಗಿ ಬರುತ್ತೆ ಅಂತ ಹಾಕ್ಕೊಳ್ತಾರೆ ಒಂದು ಸ್ಪೂನ್ ಅಷ್ಟೇ. ಮೆಣಸು ಒಂದು 1/4 kg ತೊಗೊಂಡಿದ್ದೀವಿ. ಹಾಗೆ ಇಲ್ಲಿ ಗಸಗಸೆ ಒಂದು 150 ಗ್ರಾಮ್ ಇದೆ. ಆಮೇಲೆ ಜೀರಿಗೆ, ಇದಕ್ಕೆ ಮೇನ್ ಜೀರಿಗೆ, ಜೀರಿಗೆ ಆಲ್ಮೋಸ್ಟ್ ನಾವು ಹತ್ತತ್ರ 3/4 kg ತೊಗೊಂಡಿದ್ದೀವಿ ಆಯಿತಾ. ಅದು ಕಾಲು ಕಾಲು kg packet 3/4 kg ತೊಗೊಂಡಿದ್ದೀವಿ. ಆಮೇಲೆ ಅರಿಶಿನ ಕೊಂಬು ಆ್ಯಕ್ಚುಲಿ ಜಾಸ್ತಿ ಬೇಕಾದರೂ ಡಬಲ್ ಬೇಕು, ಕಮ್ಮಿ ಇತ್ತು ಬಟ್ ವೀಡಿಯೋಗೆ ಅಂತ ತೋರಿಸ್ತಾ ಇದ್ದೀನಿ. ಮೆಂತೆನೂ ಕೂಡ ನೀವು ಒಂದು 100 ಗ್ರಾಮ್ಸ್ ತೊಗೊಂಡ್ರೆ ಸಾಕು. ಎಲ್ಲ 100 100 ಗ್ರಾಮ್ಸ್ ತೊಗೊಂಡಿದ್ದೀನಿ ಮಸಾಲೆ ಐಟಮು. ಒಂದು ದಪ್ಪ ಕಟ್ಟು ನಾಟಿ ಕರಿಬೇವು ಆಗಬೇಕು, ತೊಳೆದು ಒಣಗಿಸಿಟ್ಕೊಳ್ಳಿ. ಇಲ್ಲಿ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಗೆ ಹೆಸ್ರು ಕಾಳು. ಹೆಸ್ರು ಕಾಳು 1/4 kg ತೊಗೊಂಡಿದ್ದೀನಿ. ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಆಲ್ಮೋಸ್ಟು ಅರ್ಧ kgಗೆ ಸ್ವಲ್ಪ ಕಮ್ಮಿ ಇರಬೇಕು. ಆ ಥರ ನಾನು ನಿಮಗೆ ಮೆಷರ್ಮೆಂಟ್ ಎಲ್ಲದನ್ನು ಲಾಸ್ಟಲ್ಲಿ ಹಾಕಿರ್ತೀನಿ, ಅದನ್ನು ನೋಡ್ಕೊಳ್ಳಿ ಆಯಿತಾ. ಇಲ್ಲಿ ನೋಡಿ ಧನ್ಯ 2 kg ಇದೆ, ಇನ್ನೂ ಇದೆ. ನಾನು ಇಲ್ಲಿ ವೀಡಿಯೋಗೆ ಮಾತ್ರ ಅಷ್ಟು ಇಟ್ಟಿದ್ದೀನಿ ಆಯಿತಾ. ಟೋಟಲ್ ನಾವು ಧನ್ಯ 2 kg ತೊಗೊಂಡಿದ್ದೀವಿ. ಇಷ್ಟು ಬೇಕಾಗತ್ತೆ ನಮ್ಮ ಒಂದು ಇದಕ್ಕೆ ಸಾಂಬಾರು ಪುಡಿಗೆ ಆಯಿತಾ. ನಿಮಗೆ ಮಸಾಲೆ ಅಂದರೆ ಮಸಾಲೆ ಐಟಮ್ ಕಮ್ಮಿ ಹಾಕೋಬೇಕಂದ್ರೆ ಕಮ್ಮಿನೇ ಹಾಕ್ಕೋಬೋದು, ನೋ ವರೀಸ್. ನಾವು ಇದೇ ರೀತಿ ಮಾಡ್ಕೊಳ್ಳೋದು. ಒಂದ್ಸಲ ಈ ಥರ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಾಗುತ್ತೆ. ಪಲ್ಯ ಮಾಡ್ಕೊಳ್ಳಿ, ಇಲ್ಲ ಸಾಂಬಾರಿಗೆ ಹಾಕ್ಕೊಳ್ಳಿ, ಸೇಮ್ ಹೋಟೆಲ್ ಟೇಸ್ಟ್ ಅಂತಿರಲ್ಲ ಆ ಥರ, ಇಲ್ಲಾಂದರೆ ಮದುವೆ ಮನೇಲಿ ಮಾಡ್ತಾರಲ್ಲ ಆ ಥರ ಆಗುತ್ತೆ. ಈಗ ಅಮ್ಮ ಇಲ್ಲಿ ಎಲ್ಲದನ್ನು ಕ್ಲೀನಾಗಿ ಹುರ್ಕೋತಾ ಇದ್ದಾರೆ, ಎರಡೆರಡು ಕಡೆ ಇಟ್ಕೊಂಡು. ಧನಿಯಾ ಸ್ವಲ್ಪ 2 kg ಇರೋದ್ರಿಂದ ಒಂದು 4 ಸೈಕಲ್ ನೀವು ಹುರಿಬೇಕಾಗತ್ತೆ. ಹಾಗೆ ಇದು ಸ್ವಲ್ಪ ಒಣಗಿಸಿಟ್ಕೊಂಡಿದ್ರೆ ಈಸಿ ಆಗುತ್ತೆ, ಬೇಗ ಹುರ್ಕೋಬೋದು. ಧನಿಯಾನೂ ಅಷ್ಟೇ ಸ್ವಲ್ಪ ಒಣಗಿಸಿಟ್ಕೊಂಡ್ರೆ ಬೇಗ ಹುರ್ಕೊಳ್ಳೋಕೆ ಚೆನ್ನಾಗಾಗತ್ತೆ. ಇಲ್ಲಿ ಧನಿಯಾ ಎಲ್ಲ ಹುರ್ಕೋತಾ ಇದ್ದಾರೆ. ಆಮೇಲೆ ಇದು ಅರ್ಶಿನ ಕೊಂಬು ನಾನು ಆಗಲೇ ಹೇಳ್ದಂಗೆ ಸ್ವಲ್ಪ ಇನ್ನೂ ಜಾಸ್ತಿ ಬೇಕಿದ್ದಕ್ಕೆ, ಸ್ವಲ್ಪ ಇತ್ತು, ನಾವು ಆಮೇಲೆ ಆ್ಯಡ್ ಮಾಡೋಣ ಅಂತ ಸ್ವಲ್ಪನೇ ಹುರ್ಕೋತಾ ಇದ್ದೀವಿ. ನೋಡಿ ಧನಿಯಾ ಚೆನ್ನಾಗಿ ಹುರ್ಕೋಬೇಕು, ಇಲ್ಲ ಚೆನ್ನಾಗಾಗಲ್ಲ ಪುಡಿ. ನೋಡಿ ಇಲ್ಲಿ ಅದು ಕಲರ್ ನೋಡಿ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ. ಆ ಥರ ಚೆನ್ನಾಗಿ ನಿಧಾನಕ್ಕೆ ಹುರಿಬೇಕು, ಜೋರು ಉರಿಯಲ್ಲಿ ಹುರಿಯಂಗಿಲ್ಲ, ತುಂಬ ಟೈಮ್ ಹಿಡಿಯುತ್ತೆ. ಪೇಷನ್ಸಿಂದ ಹುರ್ಕೋಬೇಕು, ಆವಾಗಲೇ ಹುರಿಯೋದ್ರ ಮೇಲೂ ನಿಮ್ಮದು ಪೌಡರ್ ಡಿಪೆಂಡ್ ಆಗುತ್ತೆ ಆಯಿತಾ. ಹುರಿಯೋದೇ ಮೇನ್ ಸ್ಟೆಪ್ಪು ಅಂತ ನಮ್ಮಮ್ಮ ಹೇಳ್ತಿದ್ರು. ಈಗ ಜೀರಿಗೆ ಹುರ್ಕೋತಾ ಇದ್ದಾರೆ, ಗಸಗಸೆ ಹುರ್ಕೋತಾ ಇದ್ದಾರೆ, ಏನೇನು ಇತ್ತು ಐಟಮ್ ನಾನು ತೋರಿಸಿದ್ನೋ ಎಲ್ಲ ಪ್ರತಿಯೊಂದೂ ಹುರ್ಕೋಬೇಕು. ಹುರ್ಕೊಂಡು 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 ಈ ಥರ ಒಂದು ಇದ್ರ ಮೇಲೆ ಹರಡ್ಕೋತಾ ಇದ್ದಾರೆ ಆಯಿತಾ. ಅದು ಮತ್ತು ಬೇವರುತ್ತೆ ಅಂತ ಹೇಳ್ತಾರೆ, ಆ ಥರ ಆಗಬಾರ್ದು. ಇಲ್ಲಾಂದರೆ ಒಂದು ಪಂಚೆ ಮೇಲೋ ಏನಾದರೂ ತೊಗೊಂಡು ಹುರ್ಕೊಂಡು ಹಾಕ್ಕೊಳ್ಳಿ. ನೋಡಿ ಎಲ್ಲದನ್ನು ಹುರಿತಾ ಇದ್ದಾರೆ. ಮೆಣಸು ಅಷ್ಟೇ, ನಿಮಗೆ ಏನಾದರೂ ನಿಮಗೆ ಲೆಕ್ಕ ಸಿಗ್ತಿಲ್ಲ ಅಂದರೆ ಒಂದು ಬೌಲ್ನ ಲೆಕ್ಕಕ್ಕೆ ಇಟ್ಕೊಳ್ಳಿ ಆಯಿತಾ. ಇಷ್ಟಿಷ್ಟು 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 ಅಂತ ಹಾಕ್ಕೋಬೋದು ನೀವು ಆಯಿತಾ. ಕರೆಕ್ಟಾಗಿ ನಮಗೆ ಗ್ರಾಮ್ಸ್ ಗೊತ್ತಾಗ್ತಿಲ್ಲ ಅಂದರೆ ಒಂದು ಲೋಟನೋ ಇಲ್ಲ ಬೌಲು ಅಳತೆನ ಇಟ್ಕೊಂಡು ನೀವು ಅದೇ ಅಳತೆ ಪ್ರಕಾರ ಮಾಡ್ಕೊಂಡು ಹೋಗಿ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಏನು ಪ್ರಾಬ್ಲಮ್ ಆಗಲ್ಲ ಆಯಿತಾ, ಆರಾಮಾಗಿ ನೀವು ಮಾಡ್ಕೋಬೋದು. ಇವಾಗ ನೋಡಿ ಮೆಂತೆ ಹಾಕ್ಕೊಂಡು ಹುರಿತಾ ಇದ್ದಾರೆ ನಮ್ಮಮ್ಮ. ಇಲ್ಲಿ ನೋಡಿ 1/4 kgಯಲ್ಲಿ ಇಷ್ಟು ಹಾಕ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದಾರೆ. ಅರೌಂಡ್ 100 ಗ್ರಾಮ್ಸ್ ಹಾಕ್ಕೊಂಡಿದ್ದಾರೆ ಅಷ್ಟೇ. ನಾನು ಪ್ರತಿಯೊಂದು ಡೀಟೇಲ್ಸು ವೀಡಿಯೋದಲ್ಲಿ ಕೊಟ್ಟಿರ್ತೀನಿ, ಅದನ್ನು ಸ್ಕ್ರೀನ್ಶಾಟ್ ಮಾಡ್ಕೋಬೋದು ನೀವು. ಈ ಥರ ಒಂದ್ಸಲಿ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಇಷ್ಟಪಡ್ತೀರಾ.
ಅಷ್ಟು ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ನಮ್ಮ ಮನೇಲಿ ಮಾಡೋ ಸಾಂಬಾರು ಪೌಡರು. ಎಲ್ಲರೂ ಇಷ್ಟಪಡ್ತಾರೆ ನಮ್ಮ ಮನೆ ಸಾಂಬಾರು. ಎಲ್ಲದನ್ನು ಇದನ್ನೆಲ್ಲ ಹುರಿಯೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ನೀವು ಹುರಿದಷ್ಟು ನಾನು ಹೇಳಿದ್ನಲ್ಲ ಟೇಸ್ಟ್ ಚೆನ್ನಾಗಾಗುತ್ತೆ. ಮತ್ತು ನಾವು ಮಿಲ್ಲಿಗೆ ತೊಗೊಂಡೋಗ್ತೀವಲ್ಲ ಆವಾಗೂ ಅಷ್ಟೇ ಘಮ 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 ಅಂತಿರುತ್ತೆ.
ನೋಡಿ ಈಗ ಎಲ್ಲದನ್ನು ಅಮ್ಮ ಹುರ್ಕೊಂಡು, ನಾನೆಲ್ಲ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, ತುಂಬ ಟೈಮ್ ಹಿಡಿಯುತ್ತೆ ಪ್ರತಿಯೊಂದು ಹುರ್ಕೊಳ್ಳೋ ಅಷ್ಟೊತ್ತಿಗೆ. ಅದಕ್ಕೆ ಎಲ್ಲದನ್ನು ತೋರಿಸಿಲ್ಲ ನಾನು. ಎಲ್ಲ ನಾನು ಏನೇನು ಐಟಮ್ ತೋರಿಸಿದ್ನೋ ಅದನ್ನೆಲ್ಲ ಚೆನ್ನಾಗಿ ಹುರ್ಕೊಂಡು ಒಂದು ಬ್ಯಾಗಿಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದಾರೆ. ಇದನ್ನು ಇವಾಗ ಮಿಲ್ಲಿಗೆ ತೊಗೊಂಡು ಹೋಗಬೇಕು, ಅಂದರೆ ಮಿಷಿನ್ ಮಾಡಿಸ್ಕೊಂಬರ್ಬೇಕು. ಅದಕ್ಕೆ ಎಲ್ಲ ಮಿಕ್ಸ್ ಮಾಡಿಕೊಂಡು ತೊಗೊಂಡು ಹೋಗ್ತಿದ್ದಾರೆ. ಅದು ಹುರ್ದು ತಕ್ಷಣವೇ ನೀವು ತೊಗೊಂಡೋಗೋದು ಬೆಸ್ಟು. 2 ಅವರ್ಸ್ಗೆ ತೊಗೊಂಡೋದ್ರೆ ಒಳ್ಳೆಯದು. ಹುರಿದಿಟ್ಕೊಂಡು ಸ್ವಲ್ಪ ದಿನ ಆದಮೇಲೆ ಇದು ಅಂದರೆ ನಾಳೆ ಮಾಡಿಸ್ತೀನಿ ಅನ್ನೋದಕ್ಕಿಂತ ಫ್ರೆಶ್ಶಾಗೆ ಬೇಗನೆ ಮಾಡಿಸಿದ್ರೆ ನಿಮಗೆ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ, ತುಂಬ ದಿನ ಇಟ್ಕೋಬೋದು. 2 ವರ್ಷ ಇಟ್ಕೊಂಡು ನೀವೇನೋ ಮುಗ್ಗೋಗಿದ್ದು ವಾಸನೆ ಬಂತು, ಏನೋ ಒಂಥರ ಗಟ್ಟಿ ಗಟ್ಟಿ ಆಯಿತು, ಆ ಥರ ಎಲ್ಲ ಏನೂ ಆಗಲ್ಲ. ಸೊ ನಾನು ಇದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ನೀವು ಹುರ್ಕೊಳ್ತೀರಲ್ಲ ಅದೇ ಒಂದು ಮೇನ್ ಪ್ರೊಸೆಸ್ಸು. ಬೇಕಂದರೆ ಕೆಲವರು ಏನಂದರೆ ನಮ್ಮ ಅಜ್ಜಿ ಹಾಕ್ತಾಯಿದ್ರಂತೆ ಅಕ್ಕಿನ ಒಂದು ಹಿಡಿ ಆಗೋಷ್ಟು ಇಲ್ಲ ಒಂದು 2 ಹಿಡಿ ಆಗೋಷ್ಟು ಅಕ್ಕಿನ ಹುರಿದು ಹಾಕಿದ್ರೆ ಸಾಂಬಾರು ಚೆನ್ನಾಗಾಗತ್ತೆ ಅಂತ ಹೇಳ್ತಿದ್ರಂತೆ. ಅದಕ್ಕೆ ನಮ್ಮಮ್ಮ ಅದೊಂದು ಆಪ್ಷನ್ನಾಗಿ ಇಟ್ಕೊಂಡಿದ್ದಾರೆ, ಈ ಸತಿ ಹಾಕಿಸ್ತೀನಿ ಅಂತ.
ನೋಡಿ ಈಗ ಮಿಲ್ ಮಾಡಿಸ್ಕೊಂಡು ಬಂದಿದ್ದೀವಿ. ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಈ ಸಲ ಅಂತ ಹೇಳ್ತಾಯಿದ್ರು. ಸ್ವಲ್ಪ ನಾವು ಅರ್ಶಿನ ಕೊಂಬು ಕಮ್ಮಿ ಹಾಕಿರೋದಕ್ಕೆ ಈ ಕಲರ್ ಬಂದಿದೆ, ಇಲ್ಲ ಇನ್ನೂ ಒಂದು ಸ್ವಲ್ಪ ಯೆಲ್ಲೋಯಿಶ್ ಬಂದಿರೋದು. ಇದನ್ನು ಮಿಲ್ ಮಾಡಿಸ್ಕೊಂಬಂದು ತಕ್ಷಣ ಬಾಕ್ಸಿಗೆ ಹಾಕಿ ಇಡಬೇಡಿ. ತೊಗೊಂಬಂದು 1 ಅವರ್ ಹಿಂಗೆ ಗಾಳಿ ಆಡೋಕ್ಕೆ ಬಿಡಬೇಕು. ಅದು ಬಿಸಿ ಇರುತ್ತಲ್ವ, ಸೊ ಫುಲ್ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಒಂದು ಬಾಕ್ಸಿಗೆ ಹಾಕಿ ಇಟ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಇದಕ್ಕೆ ಮೆಣಸಿನ್ಕಾಯಿ ಹಾಕಲ್ಲ, ಆಗಲೇ ಹೇಳ್ದಂಗೆ ನಾವು ಪಲ್ಯಕ್ಕೆ ಸಾಂಬಾರಕ್ಕೆ ಹಾಕೋದ್ರಿಂದ. ಬೇಕಂದರೆ ನಾವು ಖಾರದ ಪುಡಿ, ನಮ್ಮನೇಲಿ ಖಾರದ ಪುಡಿ, ಧನಿಯಾ ಪುಡಿ, ಸಾಂಬಾರು ಪುಡಿ ಈ ಥರ ಸಪ್ರೇಟ್ ಮಾಡಿ ಇಟ್ಕೊಂಡಿರ್ತೀವಿ. ನಾನ್ ವೆಜ್ಜಿಗಾದರೆ ಧನಿಯಾ ಪುಡಿ ಮತ್ತು ಖಾರದ ಪುಡಿ ಹಾಕ್ತೀವಿ, ಸಾಂಬಾರಿಗಾದರೆ ಸಾಂಬಾರು ಪುಡಿ, ಖಾರದ ಪುಡಿ ಹಾಕ್ತೀವಿ. ಈ ಥರ ನಾವು ಒಂದು ವರ್ಷಕ್ಕಾಗೋಷ್ಟು ಪುಡಿ ಮಾಡಿ ಇಟ್ಕೋತೀವಿ. Thanks for watching.